ಮುಸುಕಿನ ಜೋಳದ ಬಗ್ಗೆ ಮಾಹಿತಿಯೊಂದಿಗೆ ಮುಸುಕಿನ ಜೋಳದ ಉಪ್ಪಿಟ್ಟು, sweet corn uppittu with information about sweet corn. ಮುಸುಕಿನ ಜೋಳವು ಒಂದು ಆರೋಗ್ಯಕರ ಮತ್ತು ರುಚಿಕರ ಖಾದ್ಯವಾಗಿದ್ದು, ವಿಶೇಷವಾಗಿ ಮಧುಮೇಹಿಗಳಿಗೆ ಒಳ್ಳೆಯದು. ಇದು ಅತಿ ಕಡಿಮೆ ಗ್ಲೈಸೆಮಿಕ್ ಸೂಚ್ಯಂಕವನ್ನು ಹೊಂದಿದ್ದು, ಜೀರ್ಣವಾಗಲು ಅತಿ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಮುಸುಕಿನ ಜೋಳ ಮತ್ತು ಮೆಕ್ಕೆಜೋಳ ಎರಡು ವಿಭಿನ್ನ ವಿಧಗಳಾಗಿವೆ. ಮುಸುಕಿನ ಜೋಳವನ್ನು ಹೆಚ್ಚಾಗಿ ಉತ್ತರ ಕರ್ನಾಟಕದಲ್ಲಿ ಬಳಸಲಾಗುತ್ತದೆ. ಇದು ಆರೋಗ್ಯಕರ ಉಪಹಾರದ ಆಯ್ಕೆಯಾಗಿದ್ದು, ವಿಶೇಷವಾಗಿ ಮಧುಮೇಹಿಗಳಿಗೆ ಇದು ತುಂಬ ಉಪಯುಕ್ತವಾಗಿದೆ. ರಾಜ್ಯದ ಉತ್ತರ ಭಾಗದಲ್ಲಿ ಜೋಳದ ರೊಟ್ಟಿಯು ತುಂಬ ಜನಪ್ರಿಯ. ಇದು ರುಚಿಕರ ಮಾತ್ರವಲ್ಲದೆ ಇದರಿಂದ ದೇಹಕ್ಕೆ ಹಲವಾರು ಬಗೆಯ ಪೋಷಕಾಂಶಗಳು ಕೂಡ ಸಿಗುವುದು. ಜೋಳವನ್ನು ಆಹಾರ ಕ್ರಮದಲ್ಲಿ ಬಳಕೆ ಮಾಡಿದರೆ ಅದರಿಂದ ಹಲವಾರು ಬಗೆಯ ಆರೋಗ್ಯ ಲಾಭಗಳು ಸಿಗುವುದು. ಜೋಳವನ್ನು ಕೇವಲ ರೊಟ್ಟಿ ಮಾತ್ರವಲ್ಲದೆ ಹಲವಾರು ಬಗೆಯಿಂದ ಬಳಕೆ ಮಾಡಬಹುದು. ಇದು ಗ್ಲುಟೇನ್ ಮುಕ್ತವಾಗಿರುವ ಕಾರಣದಿಂದಾಗಿ ವಯಸ್ಸಾದವರು ಇದನ್ನು ತಪ್ಪದೆ ತಮ್ಮ ಆಹಾರ ಕ್ರಮದಲ್ಲಿ ಸೇವನೆ ಮಾಡಬೇಕು. ಮುಸುಕಿನ ಜೋಳದಲ್ಲಿ ಕ್ಯಾಲರಿ ಕಡಿಮೆ. ಒಂದು ಮಧ್ಯಮ ಗಾತ್ರದ ಜೋಳದಲ್ಲಿ 77 ಕ್ಯಾಲರಿ ಅಂಶವೂ ಇದೆ. ಆದರೆ ಇದರಲ್ಲಿ 17 ಗ್ರಾಂ ಕಾರ್ಬ್ಸ್ ಕೂಡ ಇದೆ. ಬೆಳ್ತಿಗೆ ಅಕ್ಕಿಯಲ್ಲಿ ಸರಳ ಕಾರ್ಬ್ಸ್ ಇದ್ದು ಇದನ್ನು ಕಡೆಗಣಿಸಬೇಕು. ಜೋಳದಲ್ಲಿ ಸಂಕೀರ್ಣ ಕಾರ್ಬ್ಸ್ ಇದ್ದು ಇದನ್ನು ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಿದರೆ ಆಗ ಇದು ದೇಹಕ್ಕೆ ಶಕ್ತಿ ನೀಡುವುದು. ಜೋಳವು ಸಿಹಿಯಾಗಿದ್ದರೂ ಇದರಲ್ಲಿ ಸಕ್ಕರೆಯು ಕೇವಲ 3 ಗ್ರಾಂನಷ್ಟು ಮಾತ್ರ ಇದೆ. ಇದರಲ್ಲಿ ಪ್ರೋಟೀನ್ ಮತ್ತು ನಾರಿನಾಂಶವು ಉತ್ತಮ ಪ್ರಮಾಣದಲ್ಲಿದ್ದು ಹೊಟ್ಟೆ ತುಂಬಿದಂತೆ ಇಡುವುದು. ಮುಸುಕಿನ ಜೋಳದ ಉಪ್ಪಿಟ್ಟಿನ ಪ್ರಯೋಜನಗಳು. ಮುಸುಕಿನ ಜೋಳದ ಉಪ್ಪಿಟ್ಟು ಕರುಳಿನ ಆರೋಗ್ಯವನ್ನು ಸುಧಾರಿಸುವಲ್ಲಿ ಸಹಾಯ ಮಾಡುತ್ತದೆ ಮತ್ತು ಕರುಳಿನ ಕ್ಯಾನ್ಸರ್ ತಡೆಯುವಲ್ಲಿ ಪರಿಣಾಮಕಾರಿ. ಮುಸುಕಿನ ಜೋಳವು ಮಧುಮೇಹದ ಅಪಾಯವನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ. ಮುಸುಕಿನ ಜೋಳವು ಮಧುಮೇಹದ ವಿರುದ್ಧ ಹೋರಾಡುವುದು. ಮಧ್ಯವಯಸ್ಸು ಮತ್ತು ವಯಸ್ಸಾದವರಲ್ಲಿ ಟೈಪ್ 2 ಮಧುಮೇಹದ ಅಪಾಯವು ಹೆಚ್ಚಾಗಿ ಇರುವುದು. ಇದಕ್ಕಾಗಿ ಜೋಳವನ್ನು ಬಳಸಿಕೊಂಡರೆ ಅದು ಮಧುಮೇಹದ ಅಪಾಯವನ್ನು ದೂರ ಮಾಡುವುದು. ಮಧುಮೇಹವಿದ್ದರೆ ಆಗ ಅದನ್ನು ನಿಯಂತ್ರಿಸಲು ಇದು ಸಹಕಾರಿ.
ಮುಸುಕಿನ ಜೋಳವು ಕಣ್ಣಿನ ಕಾಯಿಲೆಗಳ ವಿರುದ್ಧ ಹೋರಾಡುವುದು. ಜೋಳದಲ್ಲಿ ಅಧಿಕ ಮಟ್ಟದ ಕೆರೋಟೆನಾಯ್ಡ್ ಅಂಶಗಳಿದ್ದು, ಇದು ಕಣ್ಣಿನ ಪೊರೆ ಮತ್ತು ಅಕ್ಷಿಪಟಲದ ಅವನತಿಯನ್ನು ಅಂದರೆ ಕ್ಷೀಣತೆಯನ್ನು ತಡೆಯುವುದು. ಕೆರೋಟೆನಾಯ್ಡ್ ಅಧಿಕವಾಗಿ ಇರುವ ಆಹಾರಗಳನ್ನು ಸೇವನೆ ಮಾಡುವ ಪರಿಣಾಮಕಾರಿ ಈ ಕಾಯಿಲೆಗಳು 43% ಕಡಿಮೆ ಆಗಿದೆ ಎಂದು ಅಧ್ಯಯನಗಳು ಹೇಳಿವೆ. ಮುಸುಕಿನ ಜೋಳದ ಸೇವನೆಯಿಂದ ಕರುಳಿನ ಆರೋಗ್ಯ. ಜೋಳದಲ್ಲಿ ಕರಗುವ ಮತ್ತು ಕರಗದ ನಾರಿನಾಂಶವು ಉತ್ತಮ ಪ್ರಮಾಣದಲ್ಲಿದ್ದು, ಇದು ಜೀರ್ಣಕ್ರಿಯೆ ವ್ಯವಸ್ಥೆಯನ್ನು ಉತ್ತಮವಾಗಿ ಇಡುತ್ತದೆ. ಕರುಳಿನ ಕ್ಯಾನ್ಸರನ್ನು ಇದು ತಡೆಯುವುದು ಮತ್ತು ಹೊಟ್ಟೆಯಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾವನ್ನು ವೃದ್ಧಿಸುವುದು ಎಂದು ಅಧ್ಯಯನಗಳು ಹೇಳಿವೆ. ಮುಸುಕಿನ ಜೋಳದ ಸೇವನೆಯಿಂದ ಕ್ಯಾನ್ಸರ್ ತಡೆಯುವುದು. ಜೋಳದಲ್ಲಿ ಇರುವಂತಹ ಪೈಥೋಕೆಮಿಕಲ್ ಬೇರೆಲ್ಲ ಧಾನ್ಯಗಳಿಗಿಂತಲೂ ಹೆಚ್ಚಿನ ಆಂಟಿ ಆಕ್ಸಿಡೆಂಟನ್ನು ಹೊಂದಲು ಕಾರಣ. ಗೋಧಿ, ಅಕ್ಕಿ ಮತ್ತು ಓಟ್ಸ್ಗಿಂತಲೂ ಹೆಚ್ಚಿನ ಆಂಟಿ ಆಕ್ಸಿಡೆಂಟ್ ಜೋಳದಲ್ಲಿದೆ. ಜೋಳದಲ್ಲಿ ಅತ್ಯಧಿಕ ಪ್ರಮಾಣದ ಫೆನಾಲಿಕ್ ಅಂಶವಿದ್ದು, ಇದು ಕರುಳು, ಸ್ತನ ಮತ್ತು ಪ್ರಾಸ್ಟೇಟ್ ಕ್ಯಾನ್ಸರನ್ನು ತಡೆಯಲು ಸಹಕಾರಿ. ಒಂದು ಮುಸ್ಕಿನ ಜೋಳ ಆಲ್ರೆಡಿ ಬಿಡಿಸಿದ್ದೀನಿ. ಇವಾಗ ಇನ್ನೊಂದು ಮುಸ್ಕಿನ ಜೋಳದ್ದು ಬಿಡಿಸ್ಬೇಕು. ಸೊ ಈ ಥರ ಹಿಂದೆಲ್ದು ಕಟ್ ಮಾಡಿಬಿಟ್ಟು ಈ ಕವರ್ನೆಲ್ಲ, ಮೇಲ್ಗಡೆ ಕವರ್ ಇರುತ್ತಲ್ಲ, ಅದನ್ನೆಲ್ಲ ತೆಗಿಬೇಕು. ಸೊ ಈ ಥರದ್ದೆಲ್ಲ ಸಿಪ್ಪೆದು ಮೇಲ್ಗಡೆ ಕವರ್ ತೆಗಿಬೇಕು. ತೆಗೆದ್ಬಿಟ್ಟು ಅದು ನಾರಿನ ಅಂಶ ಇದೆಯಲ್ಲ, ಸೊ ಈ ನಾರಿನಾಂಶ ಇರೋದ್ರಿಂದನೇ ಮಧುಮೇಹಿಗಳಿಗೆ ಉತ್ತಮ. ಮತ್ತು ಡೈಜೆಷನ್ ಅದು ಅಷ್ಟೇ. ಸೊ ಇದು ನಾರಿನಾಂಶದಿಂದನೇ ಅದು ಬ್ಲ್ಯಾಕ್ ಇರೋದು. ಸೊ ಈಗ ಹಿಂದೆ ಅಷ್ಟನ್ನು ಕಟ್ ಮಾಡಿ ತೆಗೆದುಬಿಡೋದು. ಚಾಕುವಿಂದ ಕಟ್ ಮಾಡಿ ತೆಗೆದುಬಿಡೋದು. ಆಲ್ರೆಡಿ ಒಂದು ಬಿಡಿಸಿದ್ದೆ ಮುಸ್ಕಿನ ಜೋಳ, ಇದು ಎರಡನೇದು ಮುಸ್ಕಿನ ಜೋಳ. ಸೊ ನಾರಿಂದೆಲ್ಲ ತೆಗೆದುಬಿಟ್ಟು ಹೀಗೆ ಕಟ್ ಮಾಡೋದು. ಮಾಡಿದರೆ ಈ ಥರ ಡಿವೈಡ್ ಆಗುತ್ತೆ. ಅಂದರೆ ಬಿಡಿಸ್ಲಿಕ್ಕೆ ಈಸಿ ಅಂತ ಆ ಥರ ಮಾಡಿಕೊಂಡೆ ಅಷ್ಟೆ. ಈಗ ಈ ಥರ ಬಿಡಿಸ್ಕೊಂಡು ಹೋಗೋದು. ಮುಸ್ಕಿನ ಜೋಳದ ಕಾಳೆಲ್ಲ ಈ ಥರ ಬಿಡಿಸ್ಲಿಕ್ಕೆ ಈಸಿ ಆಗುತ್ತೆ, ಹಾಗೆ ಮಧ್ಯದಲ್ಲಿ ಕಟ್ ಮಾಡಿಬಿಟ್ರೆ.
ಸೊ ಹಾಗಾಗಿ ಆ ಥರ ಬಿಡಿಸಿತ್ತು. ಆ ಥರ ಪ್ರೆಸ್ ಮಾಡಿ ಹಿಂದೆ ವಾಪಸ್ ಇದಕ್ಕೆ ಹಾಕಿದರೆ ಆಯಿತು. ಇದನ್ನು ಮುಂಗಾರಲ್ಲೂ ಬೆಳೀತಾರೆ ಭಾರತದಲ್ಲಿ, ಹಿಂಗಾರಲ್ಲೂ ಬೆಳೀತಾರೆ. ಮುಂಗಾರಲ್ಲಿ ಜಾಸ್ತಿ ಬೆಳೀತಾರೆ, ಹಿಂಗಾರಿನಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಈ ಥರ ಎಲ್ಲ ಬಿಡಿಸ್ಕೊಂಡದ್ದಾಯಿತು. ಒಂದು ಆಫ್ ಒಂದದು, ಇನ್ನೊಂದು ಕೂಡ ಅದೇ ಥರನೇ ಅದರ ಆಪೋಸಿಟ್ ಹಿಮ್ಮುಖವಾಗಿ ಅದನ್ನು ಕೈ ಬೆರಳಿಂದ ಪ್ರೆಸ್ ಮಾಡಬೇಕು. ಅದು ಹೇಗೆ ಸೀದಾ ಬೆಳೆದಿದೆ ಹಾಗೆ ಹೋಗಬಾರ್ದು, ಆಪೋಸಿಟಾಗಿ ಹೋದರೆ ಕಾಳು ಬೇಗ ಬೇಗ ಬಂದ್ಬಿಡುತ್ತೆ. ಆಲ್ರೆಡಿ ಒಂದು ಮುಸ್ಕಿನ ಜೋಳನ ಹೀಗೆ ಬಿಡಿಸಿದ್ದೆ, ಇದು ಎರಡನೇ ಮುಸ್ಕಿನ ಜೋಳ ಬಿಡಿಸ್ತಾ ಇರೋದು. ಇದೇ ಥರನೇ ಮೂರನೇ ಮುಸ್ಕಿನ ಜೋಳನೂ ಹೀಗೆ ಬಿಡಿಸ್ಬೇಕು. ಫಸ್ಟು ಮೇಲ್ಗಡೆ ಕವರ್ ತೆಗಿಬೇಕು, ಆಮೇಲೆ ಆ ನಾರು ನಾರೆಲ್ಲ ಇರುತ್ತಲ್ಲ ದಾರದ ಹಾಗೆ ಅದನ್ನೆಲ್ಲ ತೆಗಿಯೋದು. ಆ ತೆಗಿತಾ ಇದ್ದ ಹಾಗೆ ಕೆಳಗಡೆ ಇರೋ ನಾರು ಕೂಡ ಒಟ್ಟಿಗೆ ಬಂದ್ಬಿಡುತ್ತೆ. ಆಮೇಲೆ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಹೀಗೆ ಬಿಡಿಸ್ಬೇಕು ಅಷ್ಟೆ. ಸೊ ಎಲ್ಲ ಮೂರಿಂದು ಮುಸ್ಕಿನ ಜೋಳ ಬಿಡಿಸಿದ್ದಾಗಿದೆ. ಈಗ ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಳ್ಳೋದು ಎಲ್ಲವನ್ನು. ಇದಕ್ಕೀಗ ನೀರು ಹಾಕಿ ಒಂದು ಸಲ ಚೆನ್ನಾಗಿ ತೊಳ್ಕೊಬೇಕು. ತೊಳೆದ್ಬಿಟ್ಟು ಆ ನೀರೆಲ್ಲ ಸೋಸಬೇಕು, ಅಂದರೆ ಸೋಸಿ ತೆಗೆದುಬಿಡ್ಬೇಕು ನೀರನ್ನು. ಕೈ ಆಡಿಬಿಟ್ಟು ಒಂದು ಸಲ ನೀರನ್ನೆಲ್ಲ ಬಸ್ದು ತೆಗೆದುಬಿಡಬೇಕು. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಅಕ್ಕಿ ಬಸಿತಾರಲ್ಲ ಆ ಥರ ತೆಗೆದುಬಿಡ್ಬೇಕು. ಆ ಥರ ಕುಕ್ಕರಿಗೆ ಸೊ ಮುಚ್ಚಳ ಮುಚ್ಚಿಬಿಟ್ಟು ಈ ಥರ ನೀರನ್ನೆಲ್ಲ ಬಸ್ದು ತೆಗೆದುಬಿಡಬೇಕು. ಇದು ಫಸ್ಟ್ ಫಸ್ಟ್ ಮುಸ್ಕಿನ ಜೋಳ ತೊಳೆದಿರೋದು, ತೊಳೆದ ನೀರದು.
ನೆಕ್ಸ್ಟ್ ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿ, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸಬೇಕು. ಅಂದರೆ ಕುಕ್ಕರ್ ಕೂಗಿಸ್ಬೇಕು. ಒಬ್ಬೊಬ್ಬರದ್ದು ಒಂದೊಂದು ಸಲ, ಒಂದೇ ಸಲ ಕೂಗುತ್ತೆ, ಕೆಲವ್ರದ್ದು 2-3 ಸಲ. ಓಕೆ, ಕುಕ್ಕರ್ ಮುಚ್ಚಳ ಮುಚ್ಚಾಯಿತು, ಲಿಡ್ ಹಾಕಿದ್ದೇನೆ. ಈಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಈಗ ಲೈಟರಿಂದ ಸ್ಟವ್ ಹಚ್ಚಬೇಕು. ಈಗ ಮುಸ್ಕಿನ ಜೋಳ ಬೇಯಿಸಬೇಕು. ಸೊ ಕುಕ್ಕರ್ ಒಂದು ಸಲನಾದರೂ ಕೂಗಿದ್ರು ಓಕೆ, ಎರಡು ಸಲನಾದರೂ ಕೂಗಿದ್ರು ಓಕೆ, ಒಟ್ಟಿನಲ್ಲಿ ಮುಸ್ಕಿನ ಜೋಳ ಬೆಂದಿರಬೇಕು. ಸ್ಟವ್ ಮೇಲೆ ಇವಾಗ ಬಾಣಲೆ ಇಟ್ಟಿದ್ದೇನೆ. ಈಗ ಲೈಟರಿಂದ ಸ್ಟವ್ ಹಚ್ಚಿದೆ. ಸೊ ಬಾಣಲೆ ಸ್ವಲ್ಪ ಬಿಸಿ ಆಗಲಿ, ಅಲ್ಲಿ ನೀರಿನ ಅಂಶ ಇರಬಾರ್ದು. ಸೊ ನೀರೆಲ್ಲ ಹೋದ್ಮೇಲೆ ಅದಕ್ಕೆ ಎಣ್ಣೆ ಹಾಕಿ ಬಿಸಿ ಮಾಡಬೇಕು. ನೀರಿನ ಅಂಶ ಹೋಗಿದೆ. ಈಗ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಅದು ಬಿಸಿ ಆಗಬೇಕು ಎಣ್ಣೆ. ನಂತರ ಇದಕ್ಕೆ ಸಾಸಿವೆ ಹಾಕಬೇಕು. ನಮ್ಮನೆಯಲ್ಲಿ ಹೀಗೆ ಹುರಿದಿಟ್ಕೊಂಡಿರ್ತೀವಿ ಆಲ್ರೆಡಿ ಮೊದಲೇ. ಬರೀ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆನ ಆಲ್ರೆಡಿ ಸುಮ್ಮನೆ ಒಮ್ಮೆ ಹುರಿದು ಬಾಕ್ಸಿಗೆ ಹಾಕಿಟ್ಟಿರ್ತೇವೆ. ಹಾಕಿದ ಕೂಡಲೇ ಚಟಪಟ ಅನ್ನತ್ತೆ. ನೆಕ್ಸ್ಟು ಸ್ವಲ್ಪ ಜೀರಿಗೆ ಹಾಕಿ ಸಿಡಿಸ್ಬೇಕು ಇದನ್ನು. ನೆಕ್ಸ್ಟು ಇನ್ನೊಂದು ಸ್ವಲ್ಪ ಉದ್ದಿನಬೇಳೆನ ಜಾಸ್ತಿ ಹಾಕಿದ್ರಾಯಿತು. ಆಲ್ರೆಡಿ ಮೊದಲು ಸಾಸಿವೆನಲ್ಲೇ ಸ್ವಲ್ಪ ಉದ್ದಿನಬೇಳೆ ಇದೆ, ಇನ್ನೊಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಬೋದು. ಸ್ವಲ್ಪ ಟೇಸ್ಟ್ ಇರುತ್ತೆ ಜಾಸ್ತಿ ಉದ್ದಿನಬೇಳೆ ಹಾಕಿದರೆ, ತುಂಬ ಜಾಸ್ತಿ ಅಲ್ಲ, ಸ್ವಲ್ಪ ಜಾಸ್ತಿ ಹಾಕಿದರೆ. ಇವಾಗ ಸ್ವಲ್ಪ ಕಡಲೆ ಬೀಜ, ಗೋಡಂಬಿ ಇದ್ದರೆ ಗೋಡಂಬಿ ಹಾಕ್ಬೋದು, ಇಲ್ಲಾಂದರೆ ಕಡಲೆ ಬೀಜ ಹಾಕ್ಬೋದು. ಗೋಡಂಬಿನಾದರೂ ಹಾಕ್ಬೋದು, ಇಲ್ಲಾಂದರೆ ಕಡಲೆ ಬೀಜನಾದರೂ ಹಾಕ್ಬೋದು. ಒಂದು ಸಲ ಕೈ ಆಡೋದು. ಅದು ಸ್ವಲ್ಪ ಕಂದು ಬಣ್ಣಕ್ಕೆ ಬರಲಿ ಅಂತ. ಕಡಲೆ ಬೀಜ ಸ್ವಲ್ಪ ಎಣ್ಣೆಯಲ್ಲಿ ಕೈ ಆಡಬೇಕು, ಅದನ್ನು ಕಂದು ಬಣ್ಣ ಬರಬೇಕು ಅದಕ್ಕೆ. ಇವಾಗ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸೊ ನಮಗೆ ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕಬೇಕು. ಇವಾಗ ಸಮ್ಮರ್ ಸೀಸನ್ ಆದರೆ ಹೇಗೆ, ವಿಂಟರ್ ಸೀಸನ್ ಆದರೆ ಹೇಗೆ, ರೈನಿ ಸೀಸನ್ ಆದರೆ ಹೇಗೆ ಅಂತ ನೋಡಿಕೊಂಡು ಖಾರಿನ ಅಂಶ ಜಾಸ್ತಿ ಆ ಟೈಮಲ್ಲಿ ಬೇಕು ಅನ್ಸಿದ್ರೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡ್ರೆ ಆಯಿತು. ಆ್ಯಕ್ಚುಲಿ ಇದು ಮುಸ್ಕಿನ ಜೋಳ ಸ್ವಲ್ಪ ಸ್ವೀಟ್ ಆಯಿತಾ, ಹಾಗಾಗಿ ಖಾರ ಬೇಕಾಗುತ್ತೆ ಅದಕ್ಕೆ. ಸೊ ಸ್ವಲ್ಪ ಹಸಿಮೆಣಸಿನ್ಕಾಯಿ ಖಾರ ಇದ್ದರೆ ನೋಡಿಕೊಂಡು, ಒಟ್ನಲ್ಲಿ ನಮಗೆ ಖಾರ ಬೇಕು ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಮತ್ತು ಕೈ ಆಡ್ತಾ ಇರಬೇಕು.
ಈಗ ಒಣಮೆಣ್ಸಿನ್ಕಾಯಿ 3 ತೊಗೊಂಡಿದ್ದೀನಿ. ಸೊ ಅದನ್ನು ಮುರಿದು ಹಾಕಬೇಕು. ಸೊ ಈಗ ಚಳಿಗಾಲ, ಹಾಗಾಗಿ ಖಾರ ಬೇಕನ್ಸಿತು, ಅದಕ್ಕೆ ಇಷ್ಟು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕರ್ಬೇವಿನ ಎಲೆ, ಅದನ್ನು ಸೇರಿಸ್ಬಿಟ್ಟು ಮತ್ತೆ ಒಮ್ಮೆ ಕೈ ಆಡಬೇಕು. ಇದು ಹಸಿ ಶುಂಠಿನ ತುರಿದಿರೋದು, ತುರಿದ ಹಸಿ ಶುಂಠಿ ಹಾಕಿದ್ದೇನೆ ಈಗ. ತುರಿದ ಹಸಿ ಶುಂಠಿ. ಈಗೆಲ್ಲವನ್ನು ಕೈ ಆಡೋದು. ಸೊ ಬೇಳೆ ಏನಾಗಿದೆ ಇವಾಗ, ಬೇಳೆ, ಕಡಲೆ ಬೀಜ ಎಲ್ಲ ಕಂದು ಬಣ್ಣ ಬಂದಿದೆ, ಅಲ್ಲಿ ತನಕ ಹುರಿಬೇಕು. ಸೊ ಕಡಲೆ ಬೀಜ, ಬೇಳೆ ಎಲ್ಲ ಕಂದು ಬಣ್ಣಕ್ಕೆ ಬರೋ ತನಕ ಹುರಿಬೇಕು. ಇವಾಗ ಇಂಗು ಇದಕ್ಕೆ, ಸೊ ಇಂಗಿನ ಪುಡಿ ಹಾಕ್ತಾ ಇರೋದು. ಹಿಂಗೆ ಹಾಕ್ಬಿಟ್ಟು ಮತ್ತೆ ಕೈ ಆಡಬೇಕು.
ಈಗ ಇದಕ್ಕೆ ಈ ಥರ ಹೆಚ್ಕೊಂಡಿರೋ ಈರುಳ್ಳಿ ಸೇರಿಸೋದು. ನಮಗೆ ಎಷ್ಟು ಬೇಕಷ್ಟು, ನಮಗೆ ಅಂತಲ್ಲ, ಆ ಜೋಳಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಈ ರೀತಿ ಹೆಚ್ಚಿದ ಈರುಳ್ಳಿನ ಸೇರಿಸಿ ಮತ್ತೆ ಕೈ ಆಡಬೇಕು. ಇದಕ್ಕೀಗ ಸ್ವಲ್ಪ ಅರಶಿನ ಸೇರಿಸೋದು. ಮತ್ತು ಕೈ ಆಡಬೇಕು. ಅರಶಿನ ಸೇರಿಸ್ಬಿಟ್ಟು, ಅಂದರೆ ಅಡುಗೆ ಅರಶಿನ ಸೇರಿಸ್ಬೇಕು. ಈಗ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ 1 ಸ್ಪೂನ್ ಹಾಕ್ತಾಯಿದ್ದೇನೆ. ಸೊ ನಮಗೆ ಎಷ್ಟು ರುಚಿಗೆ ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕಿದ್ದಾಯಿತು. ಅಡುಗೆನಲ್ಲಿ ಉಪ್ಪು ಎಷ್ಟಿರುತ್ತೆ ಅಷ್ಟೇ ಹಾಕ್ಕೋಬೇಕು. ಮತ್ತು ಸ್ವಲ್ಪ ಸಕ್ಕರೆ, ಇಷ್ಟಿದೆ, ಸ್ವಲ್ಪ ಸಕ್ಕರೆ ಹಾಕೋದು ಅಷ್ಟೆ. ಈಗ ಉಪ್ಪು ಸಕ್ಕರೆ ಹಾಕಿದ್ಮೇಲೆ ಮತ್ತು ಚೆನ್ನಾಗಿ ಅದನ್ನು ಬೆರೆಸ್ಬೇಕು. ಅಡುಗೆ ಈ ಥರ ಮಾಡುವಾಗ ಉಪ್ಪು ಎಷ್ಟು ಹಾಕ್ತೀವಿ ಅಷ್ಟೇ ಹಾಕ್ಕೋಬೇಕು. ಊಟ ಮಾಡುವಾಗ ಎಕ್ಸ್ಟ್ರಾ ಉಪ್ಪು ಹಾಕ್ಕೋಬಾರ್ದು. ಮತ್ತು ಇದಕ್ಕೆ ಬೇಕಾದ್ರೆ ಕ್ಯಾರೆಟ್, ಬೀನ್ಸ್ ಬೇಕಾದ್ರೆ ತರಕಾರಿನ ಸೇರಿಸ್ಬೋದು. ತರಕಾರಿ ಬೇಕಂದರೆ ಸೇರಿಸ್ಬೋದು. ಈಗ ನಾನು ಇವಾಗ ಬೇಯಿಸಿದ ಮುಸ್ಕಿನ ಜೋಳ ಇದೆಯಲ್ಲ, ಅದನ್ನು ಹಾಕಿದ್ದೇನೆ. ಇದು ಸಾಫ್ಟ್ ಆಗೋ ತನಕ ಬೇಯಿಸಬೇಕು. ಒಗ್ಗರಣೆನಲ್ಲೇ ಮತ್ತೆ ಸಾಫ್ಟ್ ಆಗೋ ತನಕ ಬೇಯಿಸಬೇಕು. ಮತ್ತು ಕೈ ಆಡ್ತಾನೆ ಇರಬೇಕು. ಸ್ವಲ್ಪ ಸ್ವಲ್ಪ ಹಾಕೋದು, ಮತ್ತು ಕೈ ಆಡೋದು. ಇದಕ್ಕೆ ಬೇಕಾದರೆ ತರಕಾರಿ ಸೇರಿಸ್ಕೋಬೋದು, ಕ್ಯಾರೆಟ್, ಬೀನ್ಸ್ ಮತ್ತು ಹಸಿ ಬಟಾಣಿ. ಹಸಿ ಬಟಾಣಿ ಏನು ಬೇಡ, ಇದೇ ಸಾಕು ಅನಿಸುತ್ತೆ ಬೇಕಾದರೆ. ಸೊ ಇದು ಸಾಫ್ಟ್ ಆಗೋ ತನಕ ಹೀಗೆ ಕೈ ಆಡ್ತಾ ಇರಬೇಕು.
ಚೆನ್ನಾಗಿ ಮಿಶ್ರಣ ಮಾಡಬೇಕು. ಇವಾಗ ಆಲ್ರೆಡಿ ಜೋಳ ಬೇಯಿಸಿದ್ದೀವಲ್ಲ, ಅಲ್ಲೇ ಸಾಫ್ಟಾಗಿರುತ್ತೆ. ಮತ್ತು ಒಗ್ಗರಣೆಯಲ್ಲಿ ಒಮ್ಮೆ ಈ ಥರ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ಮತ್ತು ತೆಂಗಿನಕಾಯಿ ತುರಿ ಅದನ್ನು ಹಾಕಿ ನೆಕ್ಸ್ಟು ನಿಂಬೆ ರಸನ ಅಂದರೆ ಒಂದು ನಿಂಬೆ ಹಣ್ಣನ್ನು ಹೋಳು ಮಾಡಿಕೊಂಡು ಈ ಥರ ಹಿಂಡೋದು. ಅಂದರೆ ಬೀಜ ಎಲ್ಲ ತೆಗೆದುಬಿಡಬೇಕು, ನಿಂಬೆದು ಸೀಡ್ಸ್ ಇರುತ್ತಲ್ಲ, ಬೀಜಗಳೆಲ್ಲ ತೆಗೆದುಬಿಟ್ಟು ಹೀಗೆ ಅದರ ರಸನ ಹಾಕಬೇಕು. ಇದು ಎರಡನೇ, ಅಂದರೆ ಇನ್ನೊಂದು ಅರ್ಧ ಹೋಳದು, ಮೊದಲ ಅರ್ಧ, ಈಗೊಂದು ಎರಡನೇದು ಅರ್ಧ. ಸೊ ಹಾಕ್ಬಿಟ್ಟು ಇವಾಗ ಮತ್ತೆ ಎಲ್ಲವನ್ನು ಚೆನ್ನಾಗಿ ಬೆರೆಸ್ಬೇಕು. ಚೆನ್ನಾಗಿ ಬೆರೆಸಿ ಮತ್ತೆ ಸ್ವಲ್ಪ ತುಪ್ಪ ಸೇರಿಸ್ಬೇಕು. ತುಪ್ಪ ಸೇರಿಸ್ಬಿಟ್ಟು ಮತ್ತೆ ಚೆನ್ನಾಗಿ ಬೆರೆಸ್ಬಿಟ್ಟು ಬಿಸಿ ಇರುವಾಗಲೇ ಸೇವಿಸಬೇಕು. ತುಪ್ಪ ಹಾಕಿದ್ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಬೆರೆಸ್ಬೇಕು. ತುಪ್ಪನ ಸೇರಿಸ್ಬಿಟ್ಟು ಚೆನ್ನಾಗಿ ಇವಾಗ ಸ್ಪೂನಲ್ಲಿ ಎಲ್ಲವನ್ನು ಬೆರೆಸ್ಬೇಕು. ಬೆರೆಸ್ಬಿಟ್ಟು ಬಿಸಿ ಇರುವಾಗಲೇ ಬಡಿಸ್ಬೇಕು, ಬಿಸಿ ಇರುವಾಗಲೇ ಸೇವಿಸ್ಬೇಕು. ಓಕೆ, ಈಗ ಒಂದು ಪ್ಲೇಟ್ ಮುಚ್ಚಿದ್ದೇನೆ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ತಟ್ಟೆಗೆ ಹಾಕ್ಕೊಂಡು ಬಡಿಸೋದು. Thank you so much. ಅನಂತಾನಂತ ಧನ್ಯವಾದಗಳು.